ತೀರ್ಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಸ್ಸಿ ಸಮುದಾಯದ ಎಪ್ಪತ್ಮೂರು ಕುಟುಂಬಗಳು ಮೂಲಭೂತ ಸೌಲಭ್ಯಕ್ಕಾಗಿ ಹೋರಾಟ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಎಪ್ಪತ್ಮೂರು ಕುಟುಂಬಗಳು ಇಂದಿಗೂ ಕೂಡ ನಿವೇಶನ ಹಾಗೂ ವಸತಿ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಪಂಚಾಯಿತಿ ಪಿಡಿಒರವರ ಗಮನಕ್ಕೆ ಈ ಬಗ್ಗೆ ಹಲವು ಬಾರಿ ಮನವಿಯನ್ನ ಮಾಡಿದರೂ ಕೂಡ ತಾತ್ಸಾರ ಉತ್ತರವನ್ನ ನೀಡುತ್ತಿರುವುದಾಗಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ತಾಲೂಕು ದಲಿತ ಸಂಘರ್ಷ ಸಮಿತಿ ಸದಸ್ಯರು ನಿವೇಶನ ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದೇ ಇದ್ದರೆ ತಾಲೂಕು ಪಂಚಾಯಿತಿ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಪರಿಶಿಷ್ಟ ಜಾತಿ ಸಮುದಾಯದವರಿಗೆ ಮೀಸಲಾದ ಮೂವತ್ಮೂರು ಗುಂಟೆ ಜಮೀನು ಇದ್ದರೂ ಪಂಚಾಯಿತಿ ಅದನ್ನ ಹಂಚಿಕೆ ಮಾಡದೆ ನಿರ್ಲಕ್ಷ್ಯವನ್ನ ವಹಿಸುತ್ತಿದೆ ಎಂಬ ಆಕ್ರೋಶ ಸ್ಥಳೀಯರಲ್ಲಿ ವ್ಯಕ್ತವಾಗಿದೆ.
ಈ ಆಫೀಸ್ ಮುಂದೆ ಇಡೀ ನಮ್ಮ ಸಂಘಟನೆಗಳು ಮತ್ತು ನಾವೆಲ್ಲ ಹೆಣ್ಮಕ್ಳು ಸಹಿತ ನಿಮ್ಮ ಆಫೀಸ್ ಮುಂದೆ ಬಂದು ನಮಗೆ ಅನುಕೂಲ ಆಗೋವರೆಗೂ, ನಮಗೆ ಸರ್ಕಾರದ ಏನು ನಾವು ಕೇಳ್ಕೊಂಡಿದ್ವಿ ಆ ಸವಲತ್ತು ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ಇದಕ್ಕೆ ಅವಕಾಶ ಕೊಡಬೇಡಿ. ನಮ್ಮ ಏನು ಸವಲತ್ತುಗಳಿದ್ದಾವೆ, ಸರ್ಕಾರಿ ಸವಲತ್ತುಗಳನ್ನ ಈ ಯಾರು ಇದ್ದಾರೆ ಫಲಾನುಭವಿಗಳು, ನಿವೇಶನ ರಹಿತ ಮತ್ತು ಮನೆ ಇರ್ತಕ್ಕಂಥವರಿಗೆ ದಯವಿಟ್ಟು ಆ ಫಲಾನುಭವಿಗಳನ್ನ ಗುರುತಿಸಿ ತಕ್ಷಣ ಮನೆ ಮತ್ತು ಗಣಿಯ ಬಾಧಿತ.